ಏನ್ಲಿ ಮಾವ, ಪವೆ ಯಾವುದು ಚಲೋ ಫಿಗರ್ ಹೊಡ್ಕೊಂಡ್ ಬರತ್ತಾನಲ್ಲ, ಏನು ಬೀಳ್ಸ್ಕೊಂಡು ಬೀಳ್ಸ್ಕೊಂಡ ಅನ್ಸುತ್ತೆ ಏನಾರ? ಗಪ್ ಕುಂದ್ರು ನಿಮ್ಮ ಅವನ ಕೇಳಿಸ್ಕೊಂಡವ್ರ ಮತ್ತೆ ಹೇರಿ ಬಿಡ್ತಾವ ನೋಡವ. ಹಾಂ, ಇವರೇ ಎಲ್ಲ ನನ್ನ ಫ್ರೆಂಡ್ಸ್. ಇವರೆಲ್ಲ ಒಂದು ಸ್ವಲ್ಪ ಓವರ್ ಇದಾರೆ, ನೀ ಏನು ತಲೆ ಹಾಕೊಳಕ್ಕೆ ಹೋಗಬೇಡ.
ಹಾಂ, ಸರಿ.
ಏ ಮಾವ, ಈಕಿ ನಮ್ಮ ಮನೆ ಬಾಜುಕ್ಕೆ ಹೊಸದಾಗಿ ಬಂದಾಳ. ನಮ್ಮ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿದಾಳ. ನಿನ್ನೆ ಬಂದಿದ್ಲ, ಹಂಗೆ ಅಡ್ಮಿಷನ್ ಮಾಡಿಸಿ ಹೋಗಿದ್ದಾಳ. ಇವತ್ತು ನಮ್ಮ ಮನೆ ಬಾಜುಕ್ಕೆ ಎರಡು ಮನೆ ದಾಟಿ ಒಂದು ಖಾಲಿ ಇತ್ತಲ್ಲ ಮನೆ, ಅದ ಮನೆಗೆ ಬಾಡಿಗೆ ಬಂದಿದ್ದಾರೆ ಇವ್ರು. ಪವಿತ್ರ ಅಂತ ಈಕಿ ಹೆಸರು. ಇನ್ಮೇಲಿಂದ ನಮ್ಮ ಜೊತೆನೇ ಇರ್ತಾಳೆ. ಹಾಂ, ಈಕೆ ಕುಳ್ಳೆ. ಇನ್ಮ್ಯಾಗಿಂದ ನೀ ಈಕಿ ಜೊತೆನ ಅದಾಡ. ಊಟಕ್ಕೆ ಗಿಟ್ಟಕ್ಕೆಲ್ಲ ಹೋಗ್ಬೇಕಾದ್ರೆ ಈಕಿನ ಕರ್ಕೊಂಡು ಹೋಗ.
ಹ್ಞೂ ರೀ ಸರ್, ನೀವು ಹೇಳಿದ್ಮೇಲೆ ಹಂಗೆ ಮಾಡ್ತೇನೆ ರೀ ಸರ್.
ಏನ್ಲಾ ಪವ್ವ, ನಮ್ಮನ್ನು ಪರಿಚಯ ಮಾಡಿಸ್ಕೊಡ್ಲಾ? ಬರೀ ನೀನು ಅಟ್ಟೆ ಹೋಗ್ಕೋತಿಯನ ಊರು ಬಾಡೆ? ಇಲ್ಲೋ ನಿಮ್ಮ ಅವನ ಮಾಡ್ಸನ್ ತಡಿ. ನೋಡು ಪವಿತ್ರ, ಇವು ಈಕಿ ನಾವು ಕುಳ್ಳಿ ಅಂತ ಕರಿತೀವಿ. ಈಕಿ ಹೆಸರು ಮರ್ತು ಬಿಟ್ಟೆ ನಾನು. ಅದು ನೀವು ಕುಳ್ಳಿ ಅಂತ ಕರೆದು ಬಿಡಕಿನ. ಇವ ಡುಮ್ಮ, ನಾವು ಯಾವಾಗೂ ಡುಮ್ಮ ಅಂತ ಕರಿತೀವಿ. ಈಕಿ ಕುಳ್ಳಿ ಅಂತ ಕರಿತೀವಿ, ಅವ್ನು ಸೊಳಕೆ ಅಂತ ಕರಿತೀವಿ ನಾವು. ನೀನು ಇನ್ಮೇಲಿಂದ ನಮ್ಮ ಕ್ಲೋಸ್ ಫ್ರೆಂಡ್ ಆಗಕ್ಕಿದೆಯಲ್ಲ, ಹಿಂಗಾಗಿ ನೀನು ಹಿಂಗೆ ಕರಿಯೋರ್ನ. ಇವ್ ನೋಡ್ರಿ, ಈಕಿ ನಮ್ಮ ಮನೆ ಬಾಜುಕ್ ಬಂದಾಳ ಹೊಸದಾಗಿ, ಪವಿತ್ರ ಅಂತ. ಇನ್ಮೇಲಿಂದ ನಾವೆಲ್ಲರೂ, ನಾವು ನಾಲ್ಕು ಜನ ಹೆಂಗಿರ್ತಿದ್ವಲ್ಲ, ಇನ್ಮೇಲಿಂದ ಈಕಿನೂ ನಮ್ಮ ಜೋಡಿ. ನಾವು ಹಂಗೆ ಆಕೆ ಒಬ್ಬಾಕಿ ಐದನೇದಕ್ಕೆ ಆಡಗಳ, ಈಕಿ ನಮಗೂ ಕ್ಲೋಸ್ ಫ್ರೆಂಡ್.
ಆ ತಗೊಳ್ಳೋ ಬೋಸ್ಡಿಕೆ, ನೀ ಹೇಳಿದ ಮ್ಯಾಗ ಏನು ನಡಿ ಬೇರೆ ಮಾತು ನಡೆಸ್ತೀಯನ್ನಿ?
ಏ ನಿಮ್ಮ ಅವ್ವ, ನೆಟ್ಟಾಗ ಮಾತಾಡು. ಬಂದಾಗ ಒಂದೇ ದಿನ ನಮ್ಮನ್ನು ಬಿಟ್ಟು ಓಡಿ ಹೋಗ್ಬೇಕನ ಅಕ್ಕಿ? ಹಂಗೆ ಮಾತಾಡ್ತೀಯಲ್ ನೀ.
ನೋಡ್ರಿ, ನೀವೇನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಮ್ಮ ಕಡ್ಸೆ ಭಾಷೆ ಹಿಂಗ. ನೀವು ನೋಡ್ರಿ ಭಾಳ ಸಮಾಧಾನ ಅನಿಸ್ತೀರಿ. ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನಂಗೆ ಇದೆಲ್ಲ ಅಭ್ಯಾಸನೇ ಇಲ್ಲ. ನಿಮ್ಮ ಭಾಷೆ ಕೇಳಿದ್ರೇನೆ ಒಂಥರ ಆಗತ್ತೆ ನನಗೆ.
ಅಯ್ಯೋ, ಎಕಡೆ ಎಕಡೆ ಕ್ಲೀಕಿ ಹಿಂಗ್ಯಾಕೆ ಮಾತಾಡ್ತಾಳ?
ಏ, ಅವ್ರು ನಮ್ಮ ಕಡ್ಸಿರಲ್ಲೋ ಮರೆಯ. ಆ ಕಡ್ಸಿ ದಕ್ಷಿಣ ಕರ್ನಾಟಕ ಬರ್ತದಲ್ಲ, ಆ ಕಡ್ಸಿ ಯಾವುದೋ ಒಂದು ಊರಿನವ್ರು ಅವ್ರು. ಈ ಕಡೆ ಎಲ್ಲವ್ರು. ಅವ್ರ ಅಪ್ಪಾಜಿ ಈ ಕಡೆ ಟ್ರಾನ್ಸ್ಫರ್ ಆತಂತ ಈ ಕಡ್ಸಿ ಬಂದು ಉಳ್ದಾರ ಇಲ್ಲಿ. ಅವ್ರಿಗೆ ನಮ್ಮ ಭಾಷೆ ಬರೋದಿಲ್ಲ. ಹಂಗೆ ಹಿಂಗೆ ಮಾತಾಡ್ತಾರೆ ಅವ್ರು. ನಮ್ಮಂಗೆ ಹಂಗೆ ಹಿಂಗೆ I I ಅಂದ್ರೆ ಅದ್ರ ಅಳಕ ನಿಂತು ಬಿಡ್ತಾರ ಅವ್ರು. ಅವ್ರ ಮಮ್ಮಿ, ಅವ್ರ ಪಪ್ಪ ಎಲ್ಲರೂ ಹಿಂಗೆ ಮಾತಾಡ್ತಾರೆ. ನಮ್ಮಂಗೆ ಮಾತಾಡೋದೇ ಇಲ್ಲ ಅವ್ರು. ಅರ್ಥರ ಆಕತ್ತಲ್ರಿ ನಾವು ಮಾತಾಡೋದು?
ಹಾಂ, ಅರ್ಥ ಆಗತ್ತೆ ಮಾತಾಡೋದು, ಆದರೆ ನಿಮ್ಮ ಥರ ಮಾತಾಡೋಕೆ ಬರಲ್ಲ. ನೀವು ವರ್ಡ್ಸ್ ಎಲ್ಲ ತುಂಬ ರಫಾಗಿ ಯೂಸ್ ಮಾಡ್ತೀರಪ್ಪ. ನಮ್ಮ ಕಡೆ ಎಲ್ಲ ಹೀಗೆ ಮಾತಾಡೋದೇ ಇಲ್ಲ.
ನಾವು ಏನು ರಫ್ ಯೂಸ್ ಮಾತಾಡವ್ಲೆ ನಾವು ಈಕಿಗೀಗ?
ಯಪ್ಪ, ನೀವು ತುಂಬ ರಫ್ ವರ್ಡ್ಸ್ ಯೂಸ್ ಮಾಡ್ತೀರಪ್ಪ. ನಮ್ಮ ಕಡೆ ಎಲ್ಲ ಹೀಗೆ ಮಾತಾಡೋದೇ ಇಲ್ಲ. ತುಂಬ ಸಾಫ್ಟ್ ಜನ ನಮ್ಮ ಕಡೆ. ಅಂದರೆ ಹೆಂಗೆ, ನೀವು ಹಿಂಗೆ ವರ್ಡ್ಸ್ ಯೂಸ್ ಮಾಡ್ತಾರಲ್ಲ, ಅವ್ನು ಯಾವನು ನಮ್ಮ ಕಡೆ ಯೂಸ್ ಮಾಡೋದೇ ಇಲ್ಲ. ತುಂಬ ರೇರು, ಯಾವಾಗಾದರೂ ತುಂಬ ಕೋಪ ಬಂದಾಗ ಮಾತ್ರ ಯೂಸ್ ಮಾಡೋದು. ನೀವು ನಾರ್ಮಲಾಗಿ ಹಿಂಗೆ ಥರ ಎಲ್ಲ ಯೂಸ್ ಮಾಡ್ತೀರಾ. ನಮ್ಮ ಕಡೆ ಹಿಂಗೆ ಬಿಡವ. ನೀ ಹಿಂಗೆ ಕೊಯ್ ಕೊಯ್ ಅನ್ನಕತ್ತಾರ, ಎಲ್ಲರೂ ಕಣ್ಣೀರು ಕಬಾಕ್ ತರಿಸ್ತಾರೆ ಇಲ್ಲಿ.
ಏ ನಿಮ್ಮವನಿಗೆ ಈಡಿ ನೆಟ್ಟಾಗ ಮಾತಾಡ್ಸೋದು ಕಲಿ ಇವ್ರನ್ನ. ಹಂಗ್ಯಾಕೆ ಮಾತಾಡ್ತಿದ್ದಿ? ಊರು ಕುಳ್ಳಿ, ನಿನ್ನ ಕಲರ್ ನೋಡಕ್ಕಿ, ಕಲರ್ ನೋಡು ಹೆಂಗದಾಳಕ್ಕಿ. ಪಳ ಪಳ ಹೊಳ್ಯಾತಾಳ. ನೀನು ಅದಿ ಕತ್ಲೆ ನಿಂದ್ರ ಕಾಣುದಿಲ್ಲ ಕರಿಯವ್ವ.
ಹೋಗಲ್ಲ, ಹಾಲು ಕಟ್ಟಬೇಡಿ ಹೋಗ. ಹಿಡ್ದನ ನಾನೇ ಇದ್ನಿ, ನನ್ನ ಡಬ್ಬ್ಯಾಗ ತಿಂತಿದ್ದಿ, ಈಗ ಬಂದಾಳನೋ ಆಕಿಂತ ಹೊಂಟಿ. ಹೋಗ ಹೋಗ, ಬೇಡ ಹೋಗ್ನಿ ನಮಗ.
ಹಂಗಲ್ಲಿ ಹಂಗೆ ಹೇಳಿನ, ಕಾಮಿಡಿ ಮಾಡಿನ ತಗೋ.
ಕ್ಲಾಸ್ ಇಲ್ವಾ ಇವತ್ತು? ಇಲ್ಲೇ ಮಾತಾಡ್ಕೊಂಡೆ ನಿಂತಿರೋದಾ?
ಅಯ್ಯೋ, ನೀವು ಕ್ಲಾಸ್ ಕೇಳಕ್ ಬಂದಿರಾ?
ಹಾಂ, ಮತ್ತೇನಕ್ಕೆ ಬರೋದು ಕಾಲೇಜಿಗೆ?
ಎಮ್ಮಿಗೆ ಹಂಗೆ ಬರ್ತಾವ ನಾವು. ಎಮ್ಮಿ ಎಮ್ಮಿ ಬರ್ತೀಯ ನೀನು?
ಗಪ್ ಕುಂದ್ರಲ್ಲ ಬಾವ, ಮೊದ್ಲು ಒಂಥರ ಅದಾಳಕಿ, ಹತ್ತಿಗಿತ್ತಾಳ ಮತ್ತೆ.
ನೀವು ಕ್ಯಾಂಟೀನಾಗ ಕೂತ್ರಿ, ನಾನು ಒಂದು ರೌಂಡ್ ಕಾಲೇಜ್ ತೋರ್ಸ್ಕೊಂಡ್ ಬರ್ತೇನೆ ಈಕಿ.
ಹೋಗ್ ಹೋಗ್ ಮಾವ, ಬರ್ತೀಯಲ್ಲ, ನೋಡ್ಕೋತಾನ ಹೋಗ್ ನಿನ್ನ.
ನೀ ಬಾ, ನಾವು ಹೋಗೋಣ, ಅವು ಹಂಗವು.
ಸರಿ, ಯಾಕೋ ಕೈ ಬಿಟ್ಟು ಹೋಗೋಂಗ್ ಕಾಣತ್ತ ನೀವ.
ಕೈ ಬಿಟ್ಟು ಹಗ್ಗ ಹಾಕಿ ಕಾಲಾಗಿ ಎಳ್ಕೊಂಬರಂತ, ನೀ ಏನು ಟೆನ್ಷನ್ ಮಾಡ್ಕೋಬೇಡ ಗಿಡ್ಡವ, ಓಕೆ?
ಏ ಹೋಗ್ಲಾ ಬಾಬಾ, ನೀ ಎಲ್ಲಿಂದ ಹಚ್ಚಿದ್ಯಾ?